Public ಟೈಮ್ಸ್ಗೆ ಸ್ವಾಗತ.
Zero three six eight. ಅಮ್ಮ, ಈಗ ಒಂದು ಒ ಟಿ ಪಿ ಬರುತ್ತೆ ನೋಡ್ಲೆ. ನಿಂದು ಬರುತ್ತೆ ಫಸ್ಟ್, ನಿಂದು ಹೇಳಿ. Double three eight two eight five. Okay. ಬರೋ ಮುಂದಿದೆ
Priyanka Sunil Birajdar.
Biradar.
ಆಯ್ತಳಮ್ಮ. One zero six two.
Sir, ತಂದೆಯ ವಿವರಗಳು. ಸರ್, ನಿಮ್ಮ ತಂದೆಯವರ ವಿದ್ಯಾರ್ಹತೆ ಏನು?
ನಮ್ಮ ತಂದೆಯವರು ಅವರು ಡಿಗ್ರಿ ಓದಿದ್ರು.
ಹ್ಞೂ ಸರ್, ಅವರ ಉದ್ಯೋಗ?
ಅವರು ಒಕ್ಕಲ್ತನ.
ಸರ್, ಜನ್ಮ ಜಿಲ್ಲೆ bagalkot ಜಿಲ್ಲೆ.
bagalkot.
ಸರ್, ನಿಮ್ಮ voter I D number? Sir, ಧರ್ಮ?
ಲಿಂಗಾಯತ.
ಧರ್ಮ ಲಿಂಗಾಯತ. ಸರ್, ನೀವು ಯಾವ ವರ್ಗಕ್ಕೆ ಸೇರಿದವರು? ಇತರೆ ವರ್ಗೀ ಇತರೆ.
ಇತರೆ.
ಸರ್, ಜಾತಿ?
ಆಪ್ಷನ್ಸ್ ಏನಾರ ಇದ್ರೆ.
ಇತರೆ ಎಸ್ ಸಿ ಎಸ್ ಟಿ ಮೂರು ಇತರೆ.
ಇತರೆ ಎಸ್ ಎಸ್ ಟಿ.
ಹ್ಞೂ ಸರ್, ಜಾತಿ?
ಜಾತಿ ಲಿಂಗಾಯತ ಪಂಚಮಸಾಲಿ.
ಲಿಂಗಾಯತ್ ಪಂಚಮಸಾಲಿ. ಉಪಜಾತಿ ಸರ್?
ಇಲ್ಲ.
ಸರ್, ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ?
ಪಡೆದಿದ್ದು.
ಸರ್, ಮಾತೃಭಾಷೆ?
ಕನ್ನಡ.
ನಿಮಗೆ ಮ್ಯಾರೇಜ್ ಆದಾಗ ವಯಸ್ಸು ಎಷ್ಟಿದೆ ಸರ್?
ನನಗೆ ಇಪ್ಪತ್ತೊಂಬತ್ತು.
ಸರ್, ತಮ್ಮ ಗರಿಷ್ಠ ವಿದ್ಯಾರ್ಹತೆ?
ನಂದು ಪಿ ಯು ಸಿ.
ಸರ್, ಪಡೆದ ಶೈಕ್ಷಣಿಕ ಸೌಲಭ್ಯಗಳು ಓದುವಾಗ?
ಸರ್ಕಾರದಿಂದ.
ಸರ್ಕಾರ.
ಇಲ್ಲ.
ಸರ್, ವಸತಿ ಶಾಲೆಯಲ್ಲಿ ಏನಾದರೂ ಇದ್ಕೊಂಡು ಓದಿದ್ದೀರಾ?
ಇಲ್ಲ.
ಸರ್ಕಾರದ.
ಹ್ಞೂ ಸರ್. ಸರ್, ಅವಾಗ ಓದುವಾಗ ವಿದ್ಯಾರ್ಥಿ ವೇತನ ಏನಾದ್ರು ಪಡೆದುಕೊಂಡಿದ್ದೀರಾ?
ಇಲ್ಲ.
ಸರ್, ನೀವು ಹಾಲಿ ಕೆಲಸ ಮಾಡ್ತೀರಾ?
ಮಾಡ್ತೀನಿ.
ಸರ್, ಹೌದಾದರೆ ಯಾವ ಉದ್ಯೋಗ?
ಆಪ್ಷನ್ಸ್
ಆಪ್ಷನ್: ಸರ್ಕಾರಿ ಮಾಸಿಕ ವೇತನ ಆಧಾರದ ಮೇಲೆ ಉದ್ಯೋಗ, ಮಾಸಿಕ ವೇತನ ಆಧಾರದ ಮೇಲೆ ಉದ್ಯೋಗದಲ್ಲಿರುವ ಖಾಸಗಿ ಉದ್ಯೋಗಿ, ಸ್ವಂತ ವ್ಯವಹಾರದಲ್ಲಿ ಸ್ವಯಂ ಉದ್ಯೋಗಿ, ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರು, ಗಿಗ್ ವರ್ಗೆ ವರ್ಕರ್ ಆಗಿ ಉದ್ಯೋಗದಲ್ಲಿ, ಸಾಮಾಜಿಕ ಮಾಧ್ಯಮದ ಮೂಲಕ ಪ್ರಭಾವ ಬೀರುವವರು.
ಸ್ವಂತ ಸ್ವಂತ ಉದ್ಯೋಗ, ಸ್ವಯಂ ಉದ್ಯೋಗ.
ಉದ್ಯೋಗ, ಸ್ವಂತ ಸ್ವಯಂ ಉದ್ಯೋಗ. ಸೊ ಸ್ವಂತ ಸ್ವಯಂ ವ್ಯವಹಾರದಲ್ಲಿ ಸ್ವಯಂ ಉದ್ಯೋಗಿ ಅಥವಾ ಕುಟುಂಬದ ಉದ್ಯಮದಲ್ಲಿ ಸಹಾಯಕರಾಗಿ ಕೆಲಸ. ನಿಮ್ಮದು ಏನು ಉದ್ಯೋಗ ಸರ್? ಅದರಲ್ಲಿ ಸ್ವಯಂ ಉದ್ಯೋಗದಲ್ಲಿ ನಿಮ್ಮದು ಯಾವ ಥರ ಬಿಸ್ನೆಸ್ ಅಂತಂದು?
ಬಿಸ್ನೆಸ್, ಕೃಷಿ, ಕೃಷಿ ಮತ್ತು ಬಿಸ್ನೆಸ್.
ಕೃಷಿ. ಕೃಷಿ ಕೃಷಿ ಸಾಗುವಳಿ ಅಂತ.
ಹಾಂ,
ಸರ್, ನೀವು ಕೈಗಾರಿಕಾ ಇಲಾಖೆಯಲ್ಲಿ ಎಂ ಎಸ್ ಎಂ ಇ ನೋಂದಾಯಿಸಿದ್ದೀರಾ?
ನಮ್ಮ ಕಂಪ್ನಿ ಇದೆ, S R K sugars private limited.
Yes sir.
M S M ಇದಾಗ ರಿಜಿಸ್ಟ್ರೇಷನ್ ಆಗೈತಿ ನಿಮ್ದು?
ಸರ್, ನಿಮ್ಮ ಕುಟುಂಬ ಕುಲ ಕಸುಬು ಯಾವುದು?
ಮೂಲ ಕಸುಬು ಕೃಷಿ.
ಈಗಲೂ ಮುಂದುವರೆದಿದೆಯೇ?
ಮುಂದುವರೆದಿದೆ.
ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳೇನಾದರೂ ಇದ್ದರೆ, ಚರ್ಮ ರೋಗ ಆಗಿರ್ಬೋದು.
ಇಲ್ಲ. ಇಲ್ಲ.
ಸರ್, ವೈಯಕ್ತಿಕ ವಾರ್ಷಿಕ ಆದಾಯ?
ರೇಂಜ್
ಸರ್, ರೇಂಜ್ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ, ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ, ಒಂದು ಲಕ್ಷದಿಂದ ಎರಡೂವರೆ ಲಕ್ಷ, ಎರಡೂವರೆ ಲಕ್ಷದಿಂದ ನಾಲ್ಕೂವರೆ ಲಕ್ಷ, ನಾಲ್ಕೂವರೆ ಲಕ್ಷದಿಂದ ಎಂಟು ಲಕ್ಷ, ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ ಮೇಲ್ಪಟ್ಟು. ಆದಾಯವಿಲ್ಲ ಲಾಸ್ಟಿಗೆ.
ವೈಯಕ್ತಿಕ ಐತೆ.
ಐತಲ್ಲ ನಮ್ದು ಆದಾಯ ಐತ, ಪಗಾರ ಐತಲ್ಲ, ಸರ್ಕಾರಿ ಪಗಾರ. ನನಗೆ ನಾಲ್ಕೂವರೆ ಲಕ್ಷ.
ಮಂತ್ಲಿ ಎಷ್ಟು? ಮಂತ್ಲಿ ಎಷ್ಟು ಐತಲ್ಲ?
ವಾರ್ಷಿಕ ಆದಾಯ ಸರ್.
ಹನ್ನೆರಡು ಲಕ್ಷಕ್ಕಿಂತ ಮೇಲೆ, ವಾರ್ಷಿಕ ಹನ್ನೆರಡು
ವಾರ್ಷಿಕ.
ವಾರ್ಷಿಕ
ಲಕ್ಷಕ್ಕಿಂತ ಮೇಲೆ ಅಂತ ಹಾಕಿ.
ಹ್ಞೂ ಮೇಲೆ.
ಹನ್ನೆರಡು ಲಕ್ಷದ ಮೇಲೆ. ಸರ್, ಆದಾಯ ತೆರಿಗೆ ಪಾವತಿದಾರರೇ?
ಹೌದು.
ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ?
ಹೌದು.
ನೀವು ಯಾವ ಕೌಶಲ್ಯಾಭಿವೃದ್ಧಿ ತರಬೇತಿಯಲ್ಲಿ ಪಡೆಯಲು ಇಚ್ಛಿಸುತ್ತೀರಿ?
ಎಲ್ಲ ಮುಗ್ದವು.
ಸರ್, ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ?
ಬೇಸಿಕ್ ಐತಲ್ಲ?
ಬೇಸಿಕ್ ಐತಿ.
Basic basic.
ಹ್ಞೂ, ಐತ್ರಿ.
ಇಲ್ಲ, ಎಮ್ ಎಸ್ ಐತೆ ಒಂದೊಂದು ಐತೆ.
M S office data entry option ಐತಿ.
ಆಯ್ತು ಆಯ್ತು.
ಸರ್, ಆರೋಗ್ಯ ವಿಮೆ ವಿವರ, ಹೆಲ್ತ್ ಇನ್ಶೂರೆನ್ಸ್ ಏನಾದ್ರು ಮಾಡಿಸಿದ್ದೀರಾ?
ಮಾಡಿಸಿದ್ವಿ.
ನೀವು ರಾಜಕೀಯ ಪ್ರಾತಿನಿಧ್ಯವನ್ನು ಹೊಂದಿದ್ದೀರಾ? ಜನಪ್ರತಿ ಜನಪ್ರತಿನಿಧಿಗಳಲ್ಲಿ ಪದಾಧಿಕಾರಿಗಳಿದ್ದಲ್ಲಿ ವಿವರಗಳು.
ಒಂದು, ಹೌದು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯ.
ಸರ್ಕಾರಿ ಸಂಘಗಳಲ್ಲಿ ಪದಾಧಿಕಾರಿ ಅಂತ ಐತೆ.
ಅದು ನೆಕ್ಸ್ಟ್ ಬರ್ತದೆ.
ಈ ಪದಾಧಿಕಾರಿ ಅಂದ್ರೆ ಇನ್ನು ವಾರ್ಡ್ ಐತೆ.
ಜಿಲ್ಲಾ ಜೆಡ್ ಪಿ ಮೆಂಬರ್ ಅಂತ, ಟಿ ಪಿ ಮೆಂಬರ್ ಸರ್, ಮಹಾನಗರ ಪಾಲಿಕೆ ಮೆಂಬರ್, ನಗರಸಭೆ ಮೆಂಬರ್, ಸರ್ ಶಾಸಕರು ಸರ್ ಎಂಟಾಗಿ ಶಾಸಕ
ಎಮ್ ಎಲ್ ಎ ಇಲ್ಲ ಐತಲ್ಲ ಸದಸ್ಯ.
ಮ್ಯಾನುವಲ್ ಆಗಿ ಎಂಟ್ರಿ ಮಾಡೋದು ಸರ್. ಪ್ರಸ್ತುತ ಅಲ್ಲಲ್ಲ, ಪ್ರಸ್ತುತ.
ಪ್ರಸ್ತುತ ಸ್ಥಿತಿ ಸರ. ಪ್ರಸ್ತುತ ಸರ್ ಪ್ರಕಾರ ಸದಸ್ಯತ್ವ ಪದಾಧಿಕಾರಿ ಅಂತ ಸರ್.
ಹ್ಞೂ, ಪ್ರಸ್ತುತ. ಸದಸ್ಯರು, ಶಾಸಕರು.
ಸದಸ್ಯ ಶಾಸಕ ಸರ್. ನಿಗಮ ಮಂಡಳಿ ಅಥವಾ ಸಹಕಾರ ಸಂಘಗಳಿಗೆ ಪದಾಧಿಕಾರಿಗಳಿದ್ದಲ್ಲಿ.
ಹೌದು ಹೌದು.
ಹೌದು. ನಿಗಮ ಮಂಡಳಿಯ ಹುದ್ದೆಯ ವಿವರ ಸರ್.
ಅಧ್ಯಕ್ಷ.
ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ
ನಿಗಮ.
ಡೆಸಿಗ್ನೇಷನ್ ಅಷ್ಟೇ ಕೇಳ್ರಿ.
ನಿಗಮ ಮಂಡಳಿ
ಹ್ಞೂ, ಅಧ್ಯಕ್ಷರು.
ಡೆಸಿಗ್ನೇಷನ್
ಪ್ರಸ್ತುತ
ಹಾಂ, ಪ್ರಸ್ತುತ ಅಧ್ಯಕ್ಷರು.
ಪದಾಧಿಕಾರಿ ಸದಸ್ಯರು.
ಮೆಂಬರ್ಶಿಪ್ಪು, ಆಫೀಸ್ ಬೇರರ್ ಅಂತ ಆಫೀಸ್ ಬೇರರ್ ಆಗ್ತಾರಲ್ಲ ಸರ್. ಅಂದ್ರೆ ಅಧ್ಯಕ್ಷರು.
ಅಧ್ಯಕ್ಷ.
ಅಂದ್ರೆ ಅಧ್ಯಕ್ಷರು.
ಅದ ಆಫೀಸ್ ಬೇರೆ ಪದ ನಿಮಿತ್ತ
ಸರ್, ಇದ್ರಾಗ ಸದಸ್ಯತ್ವ ಪದಾಧಿಕಾರಿ ಸರ್. ಹಾಂ ಸರ್.
ನಿಗಮದ್ದು
ಸದಸ್ಯತ್ವ ಅಂದ್ರೆ
ಹ್ಞೂ, ಪದಾಧಿಕಾರಿ.
ಪದಾಧಿಕಾರಿ ಆಗ್ತಾರೆ ಅವ್ರು.
ಅದೇ ಅದನ್ನು ಸದಸ್ಯರು.
ಹ್ಞೂ ಓಕೆ
ಹ್ಞೂ, ಕರೆಕ್ಟ್ ಇದೆ.
ಸರ್.
ಹಾಂ ಸರ್.
ಸರ್, ನಿಮ್ಮದು ತುಂಬಿಲ್ಲ ಸರ್. ನಿಮ್ಮದು ವೈಯಕ್ತಿಕ ಹಾಕಿಲ್ಲ ಸರ್. ಅಮರ್ ಗೌರಮ್ಮ ಸಾಕಪ್ನವರು.
ಅವ್ರದಾಗ ಎಲ್ಲ
ವೈಯಕ್ತಿಕವಾಗಿ ಒಬ್ರಿಗೆ ನಲ್ವತ್ತು ಪರ್ಸೆಂಟ್.
ಸರ್, ಅಮರ್ದು ವೋಟರ್ I D ನೋಂದಣಿ ಮಾಡ್ತಾರೆ ಇಲ್ಲ ಸರ್.
ಹ್ಞೂ
ವೋಟರ್ I D number ಐತೆ ಸರ್.
ಯಾ ಆಯ್ತಲ್ಲ ವೋಟರ್ I D number.
Amar.
ನಿಮ್ಮ ತಾಲೂಕು ಸರ್, ನಿಮ್ಮ ತಾಲೂಕು.
ಮೊಬೈಲ್ ನಂಬರ್ ಹೇಳಾರಲ್ಲ, ಅದನ್ನ ಹಾಕೊಂಡ್ಬಿಡ್ರಿ.
ಹ್ಞೂ.
ಆತಾ. ಈಗ ಮೈಬೆ ಯಾರು ವೋಟರ್.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.